Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಕಾಂಗ್ರೆಸ್ ಸರ್ಕಾರ ಕರ್ನಾಟಕದೊಳಗೆ ಆಡಳಿತ ನಡ್ಸಕತ್ತ 2 ವರ್ಷ ಆಯ್ತು. ಸರ್ಕಾರ ಆಶ್ವಾಸನೆ ಏನು ಕೊಟ್ಟಿದ್ರು, ಗ್ಯಾರಂಟಿ ಯೋಜನೆಗಳಿಗೆ ಇದ್ದು ಬಿದ್ದ ದುಡ್ಡೆಲ್ಲ ಆ ಯೋಜನೆ ಖರ್ಚು ಮಾಡತ್ತಾರ. ಇವತ್ತು ಕ್ಯಾಬಿನೆಟ್ದೊಳಗೆ ಅನೇಕ ಜನ ಮಂತ್ರಿಗಳ ಆ್ಯಕ್ಟಿವ್ ಆಗಿಯೂ ಕೆಲಸ ಮಾಡತ್ತಾರ. ತೊಡೆ ಮಂದಿ ಅಂತೂ ಅವ್ರೇನು ಪ್ರಮಾಣ ವಚನ ಸ್ವೀಕಾರ ಮಾಡಿ ಅವ್ರ ಚಂಬರ್ ಎಲ್ಲೈತಿ, ವಿಧಾನಸೌಧ ಮೂರನೇ ಮಹಡಿ ಒಳಗೈತೋ, ಎರಡನೇ ಮಹಡಿ ಒಳಗೈತೋ, ವಿಕಾಸಸೌಧದೊಳಗೈತೋ, ಏನೈತೋ ಅಂತ ಅವ್ರ ಹೆಸರುಗಳು ಸದ್ಯಕ್ಕೆ ರಾಜ್ಯದ ಜನ, ಕಾರ್ಯಕರ್ತರ, ಕಾಂಗ್ರೆಸ್ ಕಾರ್ಯಕರ್ತರ ಮರ್ಯಾತಾರ. ಒಟ್ಟಾರೆ ಸಿದ್ದರಾಮಯ್ಯನವರ ಆಡಳಿತದೊಳಗೆ ಅವು ಒಟ್ಟ ಈ ಒಳ್ಳೆಯ ಒಂದು ಸರ್ಕಾರ ಕೊಡಬೇಕಂತ, ಒಂದು ಒಳ್ಳೆಯ ಕ್ಯಾಬಿನೆಟ್ ಮಾಡಬೇಕಂತ ಸಿದ್ದರಾಮಯ್ಯನವರ ಕನಸಿಗೆ ತೊಡೆ ಮಂತ್ರಿಗಳು ಸಾಥ್ ಕೊಡತ್ತಿಲ್ಲ. ಒಟ್ಟಾರೆ ಇವತ್ತು ಈ ಒಂದು ಸರ್ಕಾರಿ ಯೋಜನೆಗಳನ್ನ ಜನರಿಗೆ ತಲುಪಿಸೋದಾಗಲಿ, ಆ ಒಂದು ಈ ಸರ್ಕಾರ ಆಯ್ಕೆ ಆಗೋದ್ರೊಳಗೆ ಪ್ರಮುಖ ಪಾತ್ರ ವಹಿಸಿದಂಥ ಕಾರ್ಯಕರ್ತರ ನಾಮನಿರ್ದೇಶನ ಆತು ಮಾಡತ್ತಿಲ್ಲಂತ ಒಟ್ಟಾರೆ ಕಾಂಗ್ರೆಸ್ ಸರ್ಕಾರದ ಸೀನಿಯರ್ ಕಾರ್ಯಕರ್ತರದ ಆರೋಪ ಭಾಳ ದೊಡ್ಡದೈತೆ. ಯಾಕಂದ್ರೆ ಪಕ್ಷಕ್ಕಾಗಿ ದುಡಿದಂಥ ಕಾರ್ಯಕರ್ತರನ್ನ ಹಿಂದೆ ಸರಿಸಿ ವಿರೋಧ ಮಾಡಿದಂಥ ಕಾರ್ಯಕರ್ತರು ಇವತ್ತು ಮಂತ್ರಿಗಳ ಮನೆ ಮುಂದೆ, ಉಸ್ತುವಾರಿ ಮಂತ್ರಿಗಳ ಮನೆ ಮುಂದೆ ಓಡಾಡತ್ತಾರ. ಯಾಕಂದ್ರೆ ಪಾಪ ಈ ಸರ್ಕಾರ ಬರಬೇಕು, ನಾವು ಏನಾದರೂ ನಾಮಿನೇಷನ್ ಮಾಡಿ ಜನರ ಕೆಲಸ ಮಾಡ್ಬೇಕನ್ನುವಂಥ ಒಂದು ಕಾರ್ಯಕರ್ತರ ಪಡೆ ನಾರಾಜಾಗತೈತಿ. ಒಟ್ಟಾರೆ ಈ ಕೆಲವು ಮಂದಿ ಮಂತ್ರಿಗಳ, ನನಗೆ ಅವರ ಮಂತ್ರಿಗಳ ಖಾತೆ ಯಾವ್ದ, ಹೆಸರು ಯಾವ್ದ, ಏನು ಮಾಡತ್ತಾರ ಅನ್ನೋದು ಗೊತ್ತಾಗವತ್ತ. ಅದಕ್ಕೆ ಇನ್ನೂ 3 ವರ್ಷ ಅವಧಿ ಐತಿ. ಜನಸಾಮಾನ್ಯರ ಕೆಲಸಗಳ ಮಾಡುವ ನಿಟ್ಟಿನೊಳಗೆ ಮಂತ್ರಿಗಳ ಕೆಲಸ ಮಾಡಲಿ, ಕಾರ್ಯಕರ್ತರ, ಪಕ್ಷಕ್ಕಾಗಿ ದುಡಿದ ಕಾರ್ಯಕರ್ತರ ಕನ್ಸಿಡರ್ ಮಾಡಿ ಅವ್ರ ನಾಮನಿರ್ದೇಶನ ಮಾಡಿರಿ. ಒಂದು ಒಳ್ಳೆಯ ಸರ್ಕಾರ ನಿಮ್ಮನ್ನೇನು ನಿಮ್ಮ ಮ್ಯಾಲೆ ವಿಶ್ವಾಸ ಇಟ್ಟೈತಿ, ಒಳ್ಳೆಯ ಸರ್ಕಾರ ಅನ್ನುವಂಥದ್ದು ಬಿಂಬನ ಮಾಡುವಂಥ ಜವಾಬ್ದಾರಿ ಮುಖ್ಯಮಂತ್ರಿ ಮತ್ತು ಸಿದ್ದರಾಮಯ್ಯ ಕ್ಯಾಬಿನೆಟ್ದ ಅನೇಕ ಮಂತ್ರಿಗಳಿಗೆ ಐತಿ. ಅದನ್ನು ಮಾಡ್ತಾರಂತೇಳಿ ಕಾಂಗ್ರೆಸ್ ಕಾರ್ಯಕರ್ತರ ಅಪೇಕ್ಷೆ ಮಾಡ್ತಾರೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.